ಮೀನುಗಾರಿಕೆಗೆ ತೆರಳಿದ್ದ ನಾಡದೋಣಿಗೆ ಭಟ್ಕಳ ಬಂದರಿನಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದ ಅರಬ್ಬಿ ಸಮುದ್ರದಲ್ಲಿ ಲೈಟ್ ಫಿಶಿಂಗ್ ನಡೆಸುತ್ತಿದ್ದ ಪರ್ಷಿಯನ್ ಬೋಟೊಂದು ಅನಾವಶ್ಯಕವಾಗಿ ಡಿಕ್ಕಿ ಹೊಡೆದಿದ್ದಲ್ಲದೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಲೆಗಳನ್ನು ಕಿತ್ತೆಸೆದು ಹಾನಿಗೊಳಿಸಿದೆ ಎಂದು ತೆಂಗಿನಗುಂಡಿಯ ಇಬ್ರಾಹಿಂ ಖಲೀಲ್ ಹೆಸರಿನ ದೋಣಿಯ ಮೀನುಗಾರರು ಆರೋಪಿಸಿದ್ದಾರೆ.
क्या बोಲ್ಕೊ ಬರ್ತೀರಾ? ಪರ್ಸಲ್ ಮಾಡ್ಕೊ ದಂಧ काम है. ನೀವು ದಂಧೆ ಮಾಡಬೇಡ, ನೀವು ಲೈಟ್ ಹಾಕಿ ನಾವು ವಿಡಿಯೋ ಇದು ಮಾಡ್ತೇವೆ. ದೋರಿ ಬೋಟ್ ಹಾರ್ತಾ ಹಾರ್ತಾ ತೂ ಮಿಲತ್ತೆ ಪಾತ್ ದಾದಾಗಿರಿ ಮಾಡ್ತೀರಾ ನೀವು? ಹಾ, ದಾದಾಗಿರಿ ಲೈಟ್ ಹಾಕೊಂಡು ಹಾ ನಾವು ಬಡವ್ರ ಜನ ದಂಧೆ ಮಾಡೋದು ಬೇಡ ದೋಣಿ ಮೇಲೆ. ಆ ನಮ್ಗೆ ನೀವು ಮೊದ್ಲೇ ಹೇಳ್ಬೇಕಿತ್ತು ಅಲ್ಲ. ಅವನಿಗೆ ಕೈ ತೋರ್ತ್ರ ಮೇಲೆ ಹೊರಗೆ ಹೋಗ್ತಾ ಹೇಳಿದಲ್ಲ ಅಲ್ಲ ಅವನು. ನಾವು ಕಲ್ ಮೇಲೆ ಬೇಬಾಕೋಕ್ ಬಂದಿದ್ದು. मेरे को तुम्हें नंगर डालती बोले क्या? तुम्हें बोट को बोट बन के जाती बोल के बोले, तुम्हें बोट को बोट बन के जाती बोले तुम्हें. मैं तुम्हारे को क्या बोला, हाथ दिखाया, क्या बोला, ऐसा करे उधर जाती बोले. मैं क्या किया, किनारे में आया सीधा, मैं किनारे में आके डाला. तुम्हें इतने बारे तुम्हें बोट को बोट लाके मारते बोलते, ನೀವು ಬೋಟಿಗೆ ಜಪ್ತೆ ಹೇಳ್ತೀರಾ, ಹೊಡೆದಾಕ್ತೀರಾ, ಹಾಕಿ ನೀವು.
ಮಂಗಳವಾರ ರಾತ್ರಿ ಎಂದಿನಂತೆ ನಾವು ನಮ್ಮ ಕೆಲಸದಲ್ಲಿ ತೊಡಗಿದ್ದೆವು. ಅಷ್ಟರಲ್ಲಿಯೇ ಲೈಟ್ ಫಿಶಿಂಗ್ ಆಗಿ ಅಲ್ಲಿಗೆ ಬಂದ ಬೋಟೊಂದು ನಮ್ಮ ಬಲೆಯನ್ನೆಲ್ಲ ಛಿದ್ರಗೊಳಿಸಿತು. ನಾವು ಕಳೆದ ಮೂರು ದಿನಗಳಿಂದ ಇಲ್ಲಿ ಬಲೆಯನ್ನ ಹಾಕಲು ತಯಾರಿ ನಡೆಸಿದ್ದೆವು. ನೀವು ದೋಣಿಯನ್ನ ಇಲ್ಲಿಗೇಕೆ ತಂದಿದ್ದೀರಿ ಎನ್ನುತ್ತಾ ಬೋಟನ್ನ ನಮ್ಮ ಕಡೆಗೆ ತಂದು ದೋಣಿಗೆ ಡಿಕ್ಕಿ ಹೊಡೆಸಲಾಯಿತು. ಇದಕ್ಕೆ ನಾವು ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಂತೆಯೇ ನೀವು ದೋಣಿಯಲ್ಲಿ ಇದ್ದವರು ಐದು ಮಂದಿ, ನಾವು ಬೋಟ್ನಲ್ಲಿ ನಲವತ್ತು ಜನರಿದ್ದೇವೆ, ಹೆಚ್ಚು ಮಾತನಾಡಿದ್ರೆ ನಿಮಗೆ ಉಳಿಗಾಲ ಇಲ್ಲ ಎಂದು ಬೆದರಿಕೆ ಹಾಕಿದ್ರು. ನಮಗೆ ಸರಿಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಯಷ್ಟು ಹಾನಿಯಾಗಿದೆ ಎಂದು ದೋಣಿಯ ಮಾಲಕ ಅಬುಬಕರ್ ತಿಳಿಸಿದ್ದಾರೆ. ನಾಡದೋಣಿಗಳಿಗೆ ಆಗುತ್ತಿರುವ ಹಾನಿಗಳಿಗೆ ಲೈಟ್ ಫಿಶಿಂಗ್ ನೇರವಾಗಿ ಕಾರಣವಾಗಿದೆ. ಲೈಟ್ ಫಿಶಿಂಗ್ ಎನ್ನುವುದೇ ಕಾನೂನು ಬಾಹಿರ ಚಟುವಟಿಕೆಯಾಗಿದ್ದು, ಇದರಿಂದ ಕರಾವಳಿಯ ಮೀನುಗಾರಿಕೆಯ ಮೇಲೆ ಗಂಭೀರವಾದ ಪರಿಣಾಮವನ್ನ ಬೀರುತ್ತಿದೆ. ಲೈಟ್ ಫಿಶಿಂಗ್ನಿಂದ ಆಗುತ್ತಿರುವ ಅನಾಹುತದ ಬಗ್ಗೆ ಸರ್ಕಾರವಾಗಲಿ ಅಧಿಕಾರಿಗಳಾಗಲಿ ತಲೆಕೆಡಿಸಿಕೊಳ್ತಿಲ್ಲ. ಇದರಿಂದ ಕಡಲ ತೀರದಲ್ಲಿ ಅಪಾಯ ಇನ್ನಷ್ಟು ಹೆಚ್ಚಾಗಿದೆ. ನಮಗೆ ಪ್ರತಿಭಟನೆ ನಡೆಸದೆ ಬೇರೆ ದಾರಿಯಿಲ್ಲವಾಗಿದೆ ಎಂದು ನಾಡದೋಣಿ ಮೀನುಗಾರರು ಎಚ್ಚರಿಕೆ ನೀಡಿದ್ದಾರೆ. ಪರ್ಷಿಯನ್ ಬೋಟ್ ಹಾಗೂ ದೋಣಿಯ ನಡುವಿನ ಜಟಾಪಟಿ ಹೊರಗೆ ಬರುತ್ತಿದ್ದಂತೆಯೇ ಬುಧವಾರ ಬೆಳಿಗ್ಗೆ ಎಸ್ಐ ಅಣ್ಣಪ್ಪ ಮೊಗೇರ್ ನೇತೃತ್ವದಲ್ಲಿ ಕರಾವಳಿ ಕಾವಲು ಪಡೆಯ ಪೊಲೀಸರು ಬುಧವಾರ ಬೆಳಿಗ್ಗೆ ತೆಂಗಿನಗುಂಡಿ ಬಂದರಿಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ದೋಣಿಗೆ ಆದ ಹಾನಿಯ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿದ್ದು, ದೂರನ್ನ ಆಧರಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಸ್ಐ ಅಣ್ಣಪ್ಪ ಮೊಗೇರ್ ತಿಳಿಸಿದ್ದಾರೆ.
ನಾವು ಐದ್ ಜನ ಒಂದ್ ದೋಣಿಗೆ ಇರೋ ಸರ್. ಲೈಟ್ ಬೋಟ್ ಐಶಾ ಹೇಳಿ ನಾವು ವಿಡಿಯೋನೇ ತೆಗ್ದಿದ್ದೆ. ವಿಡಿಯೋ ತೆಗೆದ ಟೈಮ್ನಲ್ಲಿ ಅವ್ರು ಬೋಟ್ ತಗೊಂಡ್ ಬಂದು ನಮ್ಗೆ ಜಪ್ಪಿದ್ದಾರೆ.
ಅಥವಾ ಐಶಾ ಹೇಳಿ ಒಂದು ಪರ್ಸಿನ್ ಬೋಟ್ ಬಂದು ನಾವು ಒಂದು ಇಪ್ಪತ್ತು ಒಂದು ಮಾರಲ್ಲಿ ನಮ್ಮ ಬಲೆ ಮತ್ತೆ ನಮ್ಮ ಬೇಪ್ ಸಾಮಾನು ದೋಣಿ ಮೇಲೆ ಹಾಕ್ತಿ ಇದ್ದವಾಗ ಅವ್ರು ಬಂದು ಲೈಟ್ ಬೋಟ್ ಅವ್ರು ಬಂದು ನಮ್ದು ಎಲ್ಲ ಬಲೆ ಬಿಲೆ ಎಲ್ಲ ಕಟ್ ಮಾಡ್ಕೊಂಡು ಅದೇ ಜಾಗಗೆ ಅವರು ಲೈಟ್ ಇಂದ ಕೊಲ್ಲೆ ಹಾಕೊಂಡು ಲೈಟ್ ಬೋಟ್ ಅವರು ಅಲ್ಲೇ ಇತ್ಕೊಂಡು ನಮ್ದು ಬಲೆ ಎಲ್ಲ ಕಟ್ ಮಾಡಿ ಬಿಟ್ಟಾರೆ ಸರ್. ಮತ್ತೆ ನಮ್ಮ ಪರ್ಸಿನ್ ಬೋಟ್ ತಗೊಂಡ್ ಬಂದು ನಮ್ಮ ದೋಣಿಗೆ ಜಪ್ಪಿ ನಮ್ಮ ದೋಣಿ ಎಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಮತ್ತೆ ಹೇಳ್ತಾರೆ ನಿಮ್ಮ ಬಾಡಿ ಎಲ್ಲ ಕರೆಗೆ ಹೋಗ್ಬೇಕು, ನೀವು ಇಲ್ಲಿ ಜಾಸ್ತಿ ಮಾತಾಡ್ರೆ ನಮ್ಮ ಪರ್ಸಿನ್ ಬೋಟು ನೀವು ನಾಲ್ಕು ಜನ ಇದ್ದದ್ದು ನಮ್ದು ನಲ್ವತ್ತು ಜನ ಇದ್ದದ್ದು ಹೇಳಿ ಎಲ್ಲ ನಮ್ಗೆ ಜೀವಂದು ಬೆದರಿಕೆ ಕೊಟ್ಟಾರೆ ಸರ್. ಕ್ವಿಂಟಲ್ ಲೆಕ್ಕ ಬಲೆ ಹೋಗಿದೆ, ಒಂದು ಏಳ್ನೂರು ಎಂಟ್ನೂರು ಗಾಳ ಹೋಗಿದೆ ಬೇಪುದು.
ಅದು ಹಾಂ, ಎಷ್ಟಾಗ್ಬೋದು?
ಅದು ಅಮೌಂಟ್ ಒಂದು ಒಂದೂವರೆ ಲಕ್ಷ ಮೇಲೆ ಆಗ್ತದೆ ಸರ್.
ಹಾಂ, ನೀವು ಗಾಳಕ್ಕೆ ಹೋದವರಾ?
ನಾವು ಗಾಳದ್ದು ಮತ್ತೆ ಬೇಪುದು, ಇದು ಕಾಂಡಿ ಬಲೆ ಹೇಳಿ ಅದು ಮುಂದೆ ಇದ್ದದ್ದು, ಅದು ನೋಡಿ ಖಾಲಿ ಕಾಂಡಿ ಬಲೆ ಎಷ್ಟು ಉಂಟು ಹೇಳಿ.
ಹಾಂ,
ಈಗ ನೀವು ಈಗ ನೋಡಿದ್ರು ಪೂರಾ ಬಲೆ ಎಲ್ಲ ಕಟ್ ಮಾಡಿ ಹೋಗಿದೆ.
ಓಕೆ.
Ankola ರಾಮನಗುಳಿ ಅರಣ್ಯ ವಲಯದ ಆಶ್ರಯದಲ್ಲಿ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾತನಬೈಲ್ ಸಿದ್ದಿ ವಾಲ್ಮೀಕಿ ಸಭಾಭವನದ ಎದುರಿನಲ್ಲಿ ಆಯೋಜಿಸಿದ ಬೆಂಕಿಯಿಂದ ಕಾಡನ್ನ ಸಂರಕ್ಷಿಸುವ ಜನಜಾಗೃತಿ ಶಿಬಿರಕ್ಕೆ ವಿಧಾನ ಪರಿಷತ್ ಶಾಸಕ ಶಾಂತರಾಮ್ ಸಿದ್ದಿ ಚಾಲನೆ ನೀಡಿದರು. ಅರಣ್ಯ ಇಲಾಖೆಯವರು ನಿರ್ಮಿಸಿದ ಬೆಂಕಿಯಿಂದ ಜಾಗೃತಿ ಮಾಹಿತಿ ಹೊಂದಿದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ, ಅರಣ್ಯ ಹಕ್ಕು ಕಾಯ್ದೆ ಇದ್ರೂ ಅದರ ಪ್ರಯೋಜನ ಅರಣ್ಯವಾಸಿಗಳಿಗೆ ಸಿಗ್ತಿಲ್ಲ. ಅರಣ್ಯ ಭೂಮಿಯೂ ಇರಬೇಕು, ಗಿಡಮರಗಳೂ ಇರಬೇಕು, ಪ್ರಾಣಿಗಳು ಬದುಕಬೇಕು, ಅದರಂತೆ ಅರಣ್ಯವಾಸಿಗಳು ಬದುಕಬೇಕು. ಅರಣ್ಯವಾಸಿಗಳಿಗೆ ನೆರವಾಗುವಂತೆ ಕಾಯ್ದೆಗಳಲ್ಲಿ ಅಮೂಲಾಗ್ರ ಬದಲಾವಣೆಗಳ ಅಗತ್ಯವಿದೆ. ಅರಣ್ಯ ರಕ್ಷಣೆಯಲ್ಲಿ ಅರಣ್ಯ ಇಲಾಖೆ ಬುಡಕಟ್ಟು ಜನಾಂಗದ ಸಹಕಾರ ಪಡೆಯಬೇಕು. ಅರಣ್ಯ ಸಂರಕ್ಷಣೆಯಲ್ಲಿ ಅರಣ್ಯ ಇಲಾಖೆಯ ಜೊತೆಯಲ್ಲಿ ಸಾರ್ವಜನಿಕರ ಸಹಕಾರವೂ ಅಗತ್ಯ. ನಾವು ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆ ಕೈಜೋಡಿಸಿ ಅರಣ್ಯವನ್ನ ಕಾಪಿಟ್ಟುಕೊಳ್ಳಬೇಕು. ಅರಣ್ಯ ಇಲಾಖೆ ಈ ವಿಚಾರವಾಗಿ ಹಲವಾರು ಜನಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಪ್ರತಿಯೊಬ್ಬ ನಾಗರಿಕರು ಅರಣ್ಯ ಉಳಿಸಿ ಬೆಳೆಸಬೇಕು ಎಂದರು. ಅಗ್ನಿಶಾಮಕ ದಳದ ಯಲ್ಲಾಪುರ ಠಾಣಾಧಿಕಾರಿ ಶಂಕರಂಗಡಿ ಕಾಡಿನಲ್ಲಿ ಬೆಂಕಿ ಉಂಟಾದಾಗ ಮತ್ತು ಮನೆಗಳಲ್ಲಿ ಗ್ಯಾಸ್ ಸೋರಿಕೆಯಿಂದ ಬೆಂಕಿ ಅವಘಡಗಳು ಸಂಭವಿಸಿದಾಗ ಕೈಗೊಳ್ಳಬಹುದಾದ ರಕ್ಷಣಾ ಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನ ನೀಡಿದ್ರು. ಎಲ್ಲಿಯೇ ಬೆಂಕಿ ಕಾಣಿಸಿಕೊಂಡ್ರೂ ತಕ್ಷಣ ನೇರವಾಗಿ ಅರಣ್ಯ ಇಲಾಖೆಯ ಜೊತೆ ಕೈಜೋಡಿಸಿ ಎಂದು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣೇಗೌಡ ತಿಳಿಸಿದ್ರು. ಅರಣ್ಯಕ್ಕೆ ಬೆಂಕಿ ಬಿದ್ದಾಗ ಹತ್ತಿರದ ವಲಯ ಅರಣ್ಯಾಧಿಕಾರಿಗಳ ಕಚೇರಿಗೆ ವಿಷಯವನ್ನ ತಕ್ಷಣ ತಿಳಿಸೋದು, ಅರಣ್ಯ ಇಲಾಖೆಯ ಸಿಬ್ಬಂದಿಯವರೊಂದಿಗೆ ಸಾರ್ವಜನಿಕರು ಸಹ ಸ್ವಯಂ ಪ್ರೇರಿತರಾಗಿ ಬೆಂಕಿಯನ್ನ ನಂದಿಸುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ಸಣ್ಣ ಪ್ರಮಾಣದ ಬೆಂಕಿಯಾಗಿದ್ದರೆ ಕಿರುಹಾಡಿನಿಂದ ಬಡಿದು ಬೆಂಕಿಯನ್ನ ನಂದಿಸಲು ಪ್ರಯತ್ನಿಸಬೇಡ ಎಂದು ರಾಮನಗುಳಿ ವಲಯ ಅರಣ್ಯಾಧಿಕಾರಿ ರಾಘವೇಂದ್ರ ಮಲ್ಲಪ್ಪನವರ್ ತಿಳಿಸಿದರು. ಪತ್ರಕರ್ತ ಸುಭಾಷ್ ಕಾರೇಬೈಲ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಡೋಂಗ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲತಾ ನಾಯ್ಕ್, ಉಪಾಧ್ಯಕ್ಷ ವಿನೋದ್ ಭಟ್, ಯಲ್ಲಾಪುರದ ಅಗ್ನಿಶಾಮಕ ಠಾಣಾಧಿಕಾರಿ ಶಂಕರಂಗಡಿ, ಸಿದ್ದಿ ಸಮುದಾಯದ ಪ್ರಮುಖ ಕೃಷ್ಣ ಸಿದ್ದಿ, ಗ್ರಾಮಾರಣ್ಯ ಸಮಿತಿ ಅಧ್ಯಕ್ಷ ಗಣಪತಿ ಸಿದ್ದಿ, ಪಿಡಿಒ ಗಿರೀಶ್ ತಳ್ವಾರ್ ಉಪಸ್ಥಿತರಿದ್ದರು. ಮಾಸ್ತಿಕಟ್ಟ ವಲಯ ಅರಣ್ಯಾಧಿಕಾರಿ ವಿಪಿ ನಾಯ್ಕ್, ಹೊಸಕಂಬಿ ವಲಯ ಅರಣ್ಯ ಅಧಿಕಾರಿ ಸುರೇಶ್ ನಾಯ್ಕ್, ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಉಪವಲಯ ಅರಣ್ಯ ಅಧಿಕಾರಿಗಳು ಮತ್ತು ಸಿದ್ದಿ ಸಮಾಜದ ನಾಗರಿಕರು, ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲವಾರು ಪ್ರಮುಖರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.